ಈಗ CP Yogeshwar ಅವರು ಇಡೀ ಚನ್ನಪಟ್ಟಣ ತಾಲೂಕು ಒಣಭೂಮಿಯಾಗಿ ಬರಗಾಲ ಬಂದಂಥ ಪರಿಸ್ಥಿತಿ ಇತ್ತು. ಅವರು ಇಡೀ ಚನ್ನಪಟ್ಟಣ ತಾಲೂಕಿನ ಎಲ್ಲ ಕೆರೆಗಳಿಗೆ ನೀರನ್ನು ತುಂಬಿಸಿ, ನಾವೆಲ್ಲ ಗಿಡ ಮರಗಳೆಲ್ಲ ಇವತ್ತು ಕಮರ್ಷಿಯಲ್ ಕ್ರಾಫ್ಟನ್ನು ಹಾಕ್ಕೊಂಡು, ಮತ್ತು ನಮ್ಮ ಹಸುಗಳು 1 ಲೀಟ್ರು 2 ಲೀಟ್ರನ್ನು ಕೊಡ್ತಾ ಇದ್ದಂಥ ಹಸುಗಳು ಇವತ್ತು 20-30 ಲೀಟ್ರನ್ನು ಹಾಲನ್ನು ಕೊಡುವಂಥ ಸಂದರ್ಭ ಬಂದಿದೆ. ಮತ್ತು ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಇಡೀ ತಾಲೂಕಿಗೆ ಅವರು ವ್ಯವಸ್ಥಿತವಾಗಿ ಎಲ್ಲ ಕಡೆ ಮಾಡಿಕೊಟ್ರು. ಹಾಗೆಯೇ ಗ್ರಾಮಗಳಿಗೆ ಸ್ಪಂದಿಸುವಂಥ ಗುಣ ಇದೆ. ಏನೇ ಜನಗಳ ಕಷ್ಟ ಸುಖ ಇದ್ದರೆ ಗ್ರಾಮಗಳಿಗೆ ಭೇಟಿ ನೀಡಿ ಸಾಮಾನ್ಯ ವ್ಯಕ್ತಿಯಾಗಿ ಎಲ್ಲ ಜನಗಳ ಕಷ್ಟ ಸುಖಗಳಿಗೆ ಸ್ಪಂದಿಸಿ ಅವರು ಎಲ್ಲ ಕೆಲಸವನ್ನು ಮಾಡಿಕೊಡ್ತಾ ಇದ್ದಾರೆ. ಆದ್ದರಿಂದ ನಾವು ಅವರನ್ನು ಇನ್ನೂ ಹೆಚ್ಚಿನ ಕೆಲಸ ನಮ್ಗೆ ಆಗಬೇಕು, ಸರ್ಕಾರನೂ ಇದೆ. ಆದ್ದರಿಂದ ನಾವು ಎಲ್ಲ ಗ್ರಾಮಗಳನ್ನು ಒಂದು ರೀತಿ ಉದ್ಧಾರ ಮಾಡ್ಬೋದು. ಆದ್ದರಿಂದ ನಾವು ಅವರನ್ನು ಹೆಚ್ಚು ಬಹುಮತಗಳಿಂದ ಗೆಲ್ಲಿಸ್ತೀವಿ ಅನ್ನುವಂಥ ಒಂದು ನಂಬಿಕೆ ನಮ್ಮೆಲ್ಲರಿಗೂ ಇದೆ. ನಮಸ್ಕಾರ.
ಸರ್, ಚನ್ನಪಟ್ಟಣದಲ್ಲಿ ಒಂದೇ ಚರ್ಚೆ ಆಯ್ತಾ ಇರೋದು ನೀರಾವರಿ ಬಗ್ಗೆ. ಅವ್ರು ಮಾಡಿದ್ರ ಇವ್ರು ಮಾಡಿದ್ರು, ಕರೆಕ್ಟಾಗಿ ಯಾರು ಮಾಡಿದ್ರು ಹೇಳಿ ಸರ್ ನೀವು.
ಈಗ ನಮಗೇನು ಅಂದರೆ ಯಾರು ಮಾಡಿದ್ರು ಬಿಟ್ರು ಅಂತಲ್ಲ, ಎಲ್ಲ ಕೆರೆಗಳಿಗೆ ನೀರನ್ನು ತುಂಬಿಸಿದಂಥವ್ರು ಯೋಗೇಶ್ವರ್ ಅವರು. ಆದ್ದರಿಂದ ನಮಗೆ ಈಗ ಕುಡಿಯುವ ನೀರಿನ ಎಲ್ಲ ವ್ಯವಸ್ಥೆ, ವ್ಯಾವಸಾಯಿಕ ಎಲ್ಲ ವ್ಯವಸ್ಥೆ, ಅಂತರ್ಜಲ, ಬೋರ್ ಎಲ್ಲ ಚಾರ್ಜ್ ಆಗಿವೆ. ಆದ್ದರಿಂದ ನಮಗೆ ಎಲ್ಲ ಕೆರೆಗಳಿಗೆ ನೀರನ್ನು ತುಂಬಿಸ್ಕೊಟ್ರು. ಆದ್ದರಿಂದ ನಮಗೆ ಅವ್ರ ಬಗ್ಗೆ ಒಂದು ನಂಬಿಕೆ ಇದೆ, ವಿಶ್ವಾಸ ಇದೆ.
ಸರ್, ಎಲ್ಲ ಮಾಡಿದವ್ರನ್ನ ಎರಡು ಬಾರಿ ಸೋಲ್ಸಿದ್ದೀರಾ, ಈ ಬಾರಿನಾರು ಕೈ ಹಿಡಿತೀರಾ ಕಾಂಗ್ರೆಸ್ ಪಕ್ಷದಿಂದ?
ಈ ಸಾರಿ ಇವರು ಗೆಲ್ಲೋದು ಗ್ಯಾರಂಟಿ, ನಿಶ್ಚಿತ, ಗೆದ್ದೇ ಗೆಲ್ತಾರೆ. ಅದರಲ್ಲಿ.